ಈ ತೋಳಗಳ ಮಧ್ಯದಲ್ಲಿ ಸಿಂಹ, ಏನ್ ಹೇಳಿ, ತೋಳಗಳ ಮಧ್ಯದಲ್ಲಿ ಸಿಂಹದ ರೀತಿಯಾಗಿ ಕಾಣಿಸಿಕೊಳ್ಳುತ್ತಿರುವಂತಹದ್ದು ನಮ್ಮ ಪ್ರತಾಪ್ ಸಿಂಹರವರು. ಈ ರಾಜಕಾರಣದಲ್ಲಿ ರಾಜಕೀಯವಾಗಿ ಪ್ರತಾಪ್ ಸಿಂಹರವರಿಗೆ ಅನೇಕ ರಾಜಕಾರಣಿಗಳ ವಿರೋಧವೂ ಸಹ ಇದೆ. ಬೇರೆ ಬೇರೆ ಪಕ್ಷದ ರಾಜಕಾರಣಿಗಳನ್ನ ಬಿಟ್ಟಾಕ್ಬಿಡ್ರಿ, ಸ್ವತಃ ಬಿಜೆಪಿ ಪಕ್ಷದಲ್ಲೇನೆ ಕೆಲ ರಾಜಕಾರಣಿಗಳ ವಿರೋಧವೂ ಸಹ ಇದೆ. ಹೀಗಿದ್ದರೂ ನಮ್ಮ ಭಾಗದ ಕಾರ್ಯಕರ್ತರುಗಳಿಗೆ ಹಾಗೆ ಹಿಂದೂ ಕಾರ್ಯಕರ್ತರುಗಳಿಗೆ ವಿರೋಧ ಪಕ್ಷದ ನಾಯಕರಾಗಿ ಕಾಣಿಸಿಕೊಳ್ಳುತ್ತಿರುವಂತಹದ್ದು ಪ್ರತಾಪ್ ಸಿಂಹರವರು. ರೀ, ಅಧಿಕಾರ ಕೈಯಲ್ಲಿರ್ಲಿ ಇಲ್ಲದೆ ಇರ್ಲಿ ಏನೇ ಆಗಿರ್ಲಿ ಕಣ್ರಿ, ಪ್ರತಿಯೊಬ್ಬ ಕಾರ್ಯಕರ್ತನ ಬೆಂಬಲಕ್ಕೆ ನಿಂತ್ಕೊಳ್ತಾರೆ, ಕಾರ್ಯಕರ್ತರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇನ್ನು ಪಕ್ಷ ಸಂಘಟನೆಯ ವಿಚಾರವಾಗಿ ಬಂದ್ರೆ ತುಂಬಾ ತುಂಬಾ ಉತ್ತಮವಾಗಿ ಪಕ್ಷವನ್ನ ಸಂಘಟಿಸುವಂತಹ, ಕಾರ್ಯಕರ್ತರನ್ನ ಸಂಘಟನೆ ಮಾಡುವಂತಹ ಕೆಲಸವನ್ನ ತುಂಬಾ ತುಂಬಾ ಅದ್ಭುತವಾಗಿಯೇ ಮಾಡ್ತಾ ಇದ್ದಾರೆ. ಇನ್ನ ವಿರೋಧಿಗಳ ವಿಚಾರವಾಗಿ ಬಂದ್ರೆ ವಿರೋಧಿಗಳು ಕೇಳುವಂತಹ ತಲೆಬುಡ ಇಲ್ಲದಂತಹ ಪ್ರಶ್ನೆಗಳಿಗೆ ತಮ್ಮದೇ ಆದಂತಹ ರೀತಿಯಲ್ಲಿ ತಮ್ಮದೇ ಆದಂತಹ ಶೈಲಿಯಲ್ಲಿ ಖಡಕ್ಕಾಗಿ ಉತ್ತರವನ್ನ ನೀಡುತ್ತಾ ಸ್ವಲ್ಪ ಮಟ್ಟಿಗೆ ಚಳಿ ಬಿಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರಾಜಕಾರಣಿಗಳ ರೀತಿಯಾಗಿ ಖಾಲಿ ಡಬ್ಬವನ್ನ ಇಟ್ಕೊಂಡು ಸುಮ್ಮನೆ ಒಂದು ಕಲ್ಲು ಹಾಕೊಂಡು ಅಳ್ಳಾಡಿಸ್ತಾ ಇಲ್ಲ ಪ್ರತಾಪ್ ಸಿಂಹರವರು. ನೋಡ್ತಾ ಇರ್ತೀರ ಮೀಡಿಯಾಗಳ ಮುಂದೆ ಕೆಲವೊಂದಷ್ಟು ರಾಜಕಾರಣಿಗಳು ಸುಮ್ಮನೆ ಖಾಲಿ ಡಬ್ಬವನ್ನು ಇಟ್ಕೊಂಡು ಅಳ್ಳಾಡಿಸ್ತಾ ಇರ್ತಾರೆ, ಲೊಡ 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 ಅಂತ. ಬೇಕಾಗಿರುವಂತಹ ದಾಖಲೆಗಳನ್ನ ಇಟ್ಕೊಂಡೇನೆ, ಸರಿಯಾದಂತಹ ಮಾಹಿತಿಯನ್ನು ತಿಳ್ಕೊಂಡೇನೆ ಖಡಕ್ಕಾಗಿ ಉತ್ತರಗಳನ್ನ ನೀಡ್ತಾ ಇದ್ದಾರೆ ಅವರು ಕೇಳುವಂತಹ ಪ್ರಶ್ನೆಗಳಿಗೆ. ಹಾಗೆ ಬೇರೆ ಬೇರೆ ರಾಜಕಾರಣಿಗಳ ರೀತಿಯಾಗಿ ಪೊಳ್ಳು ಪೊಳ್ಳು ಹೇಳಿಕೆಗಳನ್ನ ನೀಡಿಕೊಂಡು ಮೀಡಿಯಾಗಳ ಮುಂದೆ ಬಂದು ಕಾಮಿಡಿ ಪೀಸ್ ಆಗ್ತಾ ಇಲ್ಲ. ನೀವು ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾಗಳಲ್ಲಿ ಅದೇ ಎಂತೆಂಥವ ರಾಜಕಾರಣಿಗಳೆಲ್ಲ ಬಂದು ಯಾವ ರೀತಿಯ ಕಾಮಿಡಿ ಪೀಸ್ಗಳಾಗ್ತಾ ಇದ್ದಾರೆ ಅಂತ. ಹಾಗೇನೆ ಬೇರೆ ಬೇರೆ ರಾಜಕಾರಣಿಗಳು ಯಾರಿದ್ದಾರೆ ಮೀಡಿಯಾಗಳ ಮುಂದೆ ಬಂದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಡೈಲಾಗ್ಗಳು ಹೊಡಿತಿರ್ತಾರಲ್ಲ, ಅಂತಹ ರಾಜಕಾರಣಿಗಳು ಅವರವರ ಕ್ಷೇತ್ರದಲ್ಲಿ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳನ್ನ ನಾವು ನೀವುಗಳು ಪೇ ಕೇವಲ ಪೇಪರ್ ಮೇಲೆ ಮೇಲೆ ಮಾತ್ರ ಕಾಣ್ಬೋದು. ನಾನು ಹಾಗೆ ಅಭಿವೃದ್ಧಿಯನ್ನು ಮಾಡಿದ್ದೀನಿ, ಹೀಗೆ ಅಭಿವೃದ್ಧಿಯನ್ನು ಮಾಡಿದ್ದೀನಿ ಅಂತ ಪೇಪರ್ ಮೇಲೆ ಮಾತ್ರ ತೋರಿಸ್ತಾರೆ. ಆದ್ರೆ ಪ್ರತಾಪ್ ಸಿಂಹ ಅವರವರ ವಿಚಾರದಲ್ಲಿ ನೋಡಿ, ಅವ್ರು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳನ್ನ ನಾವು ನೀವು ನಮ್ಮ ಕಣ್ಣಿನಿಂದ ನೋಡ್ಬೋದು. ನನಗಂತೂ ತುಂಬಾ ತುಂಬಾ ಒಂದು ಆಸೆ ಕಣ್ರಿ, ಒಂದು ಚರ್ಚಾ ವೇದಿಕೆಯನ್ನ ಒಂದು ಚರ್ಚಾ ವೇದಿಕೆಯಲ್ಲಿ ನಮ್ಮ ಸಂತೋಷ್ ಲಾಡ್ ಅವರು, ಪ್ರಿಯಾಂಕ ಖರ್ಗೆ ಅವರು, ಯಾರದು ಚಿಕ್ಕಬಳ್ಳಾಪುರ ಪ್ರದೀಪ್ ಈಶ್ವರ್ ಅವ್ರನ್ನ, ಅವ್ರ ಮೂರು ಜನರನ್ನ ಕರೆಸಿ ಒಂದು ವೇದಿಕೆಯನ್ನ ಒಂದು ಆರ್ಗನೈಸ್ ಮಾಡಬೇಕು. ಆ ವೇದಿಕೆಯ ಮೇಲೆ ನಮ್ಮ ಪ್ರತಾಪ್ ಸಿಂಹ ಅವರನ್ನ ಕರೆಸ್ಬೇಕು, ಒಂದು ಚರ್ಚಾ ಕಾರ್ಯಕ್ರಮ ನಡಿಬೇಕು, ಇಡೀ ರಾಜ್ಯದ ಜನತೆ ನೋಡಬೇಕು, ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಇಡೀ ರಾಜ್ಯದ ಜನತೆಗೆ ನೇರ ನೇರವಾಗಿ ಗೊತ್ತಾಗೋ ರೀತಿಯಾಗಬೇಕು. ಆ ಚರ್ಚಾ ಕಾರ್ಯಕ್ರಮದಲ್ಲಿ ನಮ್ಮ ತೇಜಸ್ವಿನಿ ಸೂರ್ಯ ಅವರು, ಅಣ್ಣಾಮಲೈಯವರು, ಇಂಥವ್ರೇನಾದ್ರೂ ಭಾಗಿಯಾದ್ರೆ ಇನ್ನೂ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಮಾತ್ರ ತುಂಬಾ ತುಂಬಾ ಅದ್ಭುತವಾಗಿರುತ್ತೆ. ಈ ರೀತಿಯಾದಂತಹ ಒಂದು ವೇದಿಕೆ ಸೃಷ್ಟಿಯಾಗಬೇಕು ಅನ್ನುವಂತಹದ್ದು ನನ್ನ ಆಸೆ. ಸುಮ್ಮನೆ ಹಾಗೆ ಯೋಚನೆಯನ್ನ ಮಾಡಿ, ಯಾರು ಒಬ್ಬ ರಾಜಕಾರಣಿ ಅಧಿಕಾರಕ್ಕೆ ಬಂದ್ರೆ ಅಂದ್ರೆ ತಾನು ಬಂದಿರುವಂತಹ ಅಧಿಕಾರವನ್ನು ಪಡೆದುಕೊಂಡಿರುವಂತಹ ಐದು ವರ್ಷಗಳಲ್ಲಿ ಎಷ್ಟು ಹಣವನ್ನು ಸಂಪಾದನೆಯನ್ನು ಮಾಡ್ಕೊಳ್ಬೋದು, ಎಷ್ಟು ದೋಚ್ಬೋದು, ಎಷ್ಟು ಕೆರಿಬಹುದು, ಎಲ್ಲಿ ಆಸ್ಪತ್ರೆಯನ್ನು ಕಟ್ಬೋದು, ಎಲ್ಲಿ ಶಾಲೆಯನ್ನು ಕಟ್ಬೋದು, ಮುಂದಿನ ಬಾರಿ ಚುನಾವಣೆಗೆ ಎಷ್ಟು ಹಣವನ್ನು ಸಂಗ್ರಹಿಸಬೇಕು, ಮುಂದಿನ ಬಾರಿ ಗೆಲ್ಲೋದಕ್ಕೆ ಏನೇನು ಮಾಡಬೇಕು, ನನ್ನ ಜಾತಿಗೆ ಏನೇನು ಮಾಡಿಕೊಡ್ಬೇಕು, ನನ್ನ ಜಾತಿ ಮುಖಂಡರುಗಳನ್ನ ಹೆಂಗೆ ಸಂಘಟನೆಯನ್ನು ಮಾಡಬೇಕು, ಬರೀ ಇದೇ ಯೋಚನೆಯಲ್ಲಿರ್ತಾರೆ. ಬಟ್ ಪ್ರತಾಪ್ ಸಿಂಹ ಅವರು ನೋಡಿದ್ದೀರಾ, ಅವರಲ್ಲಿರುವಂತಹ ರಾಷ್ಟ್ರಭಕ್ತಿ ಆಗಿರ್ಬೋದು, ದೇಶ ಪ್ರೇಮವಾಗಿರ್ಬೋದು, ಧರ್ಮನಿಷ್ಠೆ ಆಗಿರ್ಬೋದು, ತಮ್ಮ ಪಕ್ಷದ ಮೇಲೆ ಇಟ್ಕೊಂಡಿರುವಂತಹ ನಿಷ್ಠೆ ಆಗಿರ್ಬೋದು, ಈ ರೀತಿಯಾದಂತಹ ವಿಚಾರಗಳಲ್ಲೇ ನಮ್ಮ ಪ್ರತಾಪ್ ಸಿಂಹ ಅವರು ಇರ್ತಾರೆ. ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನ ಪಡ್ತೀನಿ. ಈ ನಮ್ಮ ರಾಜ್ಯದಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಹೈಕಮಾಂಡು ರಾಷ್ಟ್ರೀಯವಾದಿಗಳಿಗೆ ಮಣೆ ಹಾಕುವಂತಹ ಕೆಲಸವನ್ನ ಮಾಡಬೇಕು. ಮಣೆ ಹಾಕುವಂತಹ ಕೆಲಸ ಅಂತಂದ್ರೆ ರಾಷ್ಟ್ರೀಯವಾದಿಗಳಿಗೆ ಬೆಂಬಲವನ್ನ ನೀಡಬೇಕು. ನಮ್ಮ ಅನಂತಕುಮಾರ್ ಹೆಗಡೆ ಆಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ತೇಜಸ್ವಿನಿ ಸೂರ್ಯ ಆಗಿರ್ಬೋದು, ಸಿ ಟಿ ರವಿ ಅವರಾಗಿರ್ಬೋದು, ಯತ್ನಾಳ್ ಆಗಿರ್ಬೋದು, ಈ ರೀತಿಯಾಗಿ ಅನೇಕ ಅನೇಕ ರಾಷ್ಟ್ರೀಯವಾದಿಗಳಿದ್ದಾರೆ. ಇಂಥವರಿಗೆ ಅವಕಾಶವನ್ನ ನೀಡಬೇಕು, ಇಂಥವರನ್ನ ಮುನ್ನೆಲೆಗೆ ತರುವಂತಹ ಕೆಲಸಗಳನ್ನ ಮಾಡಬೇಕು. ಇಂಥವರು ಸಹ ಹೈಕಮಾಂಡ್ ಲೆವೆಲ್ಗೆ ಒಂದು ಸ್ವಲ್ಪ ಇನ್ನೂ ಇನ್ನೂ ಹೆಚ್ಚಿನ ಗುರುತಿಸಿಕೊಂಡು ಹೈಕಮಾಂಡ್ ಸಹ ಇವರನ್ನ ಗುರುತಿಸಿ ರಾಜ್ಯದಲ್ಲಿ ಉನ್ನತ ಹುದ್ದೆಗಳನ್ನ ನೀಡಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಹುದ್ದೆಗಳನ್ನ ನೀಡಿ ಇಂಥವ್ರನ್ನ ಬೆಳೆಸ್ತಾ ಹೋದ್ರೆ ನಮ್ಮ ರಾಜ್ಯದಲ್ಲೂ ಸಹ ಬಿಜೆಪಿ ಅಧಿಕಾರಕ್ಕೆ ಬರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲ ಅಂತಂದ್ರೆ ನೋಡ್ತಾನೆ ಇದ್ದೀರಾ, ಈ ನಮ್ಮ ರಾಜ್ಯದಲ್ಲಿ ಜಾತಿ ರಾಜಕಾರಣ, ಆ ರಾಜಕಾರಣ, ಈ ರಾಜಕಾರಣ ಅನ್ಕೊಂಡೇನೆ ನಮ್ಮವರು ತಮ್ಮನ್ನೇ ತಾವು ಸೆಲ್ಫ್ ಸೂಸೈಡ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡ್ಕೊಂಡ್ಬಿಟ್ರು ಕಳೆದ ಬಾರಿ. ಈ ಸಲನೂ ಎಲ್ಲಿ ಮುಂದೆ ಮಾಡ್ಕೊಂಡ್ಬಿಡ್ತಾರೋ ಅಂತ ಹೇಳ್ತಾ ಬಿಜೆಪಿ ನಾಯಕರುಗಳು, ಅಂದ್ರೆ ರಾಜ್ಯದಲ್ಲಿ ಮಟ್ಟದಲ್ಲಿರುವಂತಹ ನಾಯಕರುಗಳು ನಿಮ್ಮ ಸ್ವಾರ್ಥವನ್ನ ಬಿಟ್ಟು, ನಿಮ್ಮ ಮಕ್ಕಳ ಮೊಮ್ಮಕ್ಕಳನ್ನ ಬೆಳೆಸೋದನ್ನ ಬಿಟ್ಟು ಬಿಜೆಪಿಯ ಪಕ್ಷ ಸಿದ್ಧಾಂತ ಏನಿದೆ ಅದರ ಆಧಾರದ ಮೇಲೆ ಕೆಲಸವನ್ನ ಮಾಡಿದ್ರೆ ಮುಂದಿನ ಬಾರಿ ಅಧಿಕಾರಕ್ಕೆ ಬರ್ಬೋದು. ಇಲ್ಲ ಅಂತಂದ್ರೆ ನೀವು ಹಾಳಾಗೋದ್ರಲ್ಲೇ ಕಾರ್ಯಕರ್ತರನ್ನು ಹಾಳು ಮಾಡ್ತೀರಿ. ಈಗಾಗಲೇ ಅರ್ಧ ಕಾರ್ಯಕರ್ತರುಗಳು ಆ ಜೋಶನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಮುಂದೆ ಹೇಗೋ ಇನ್ನು ಚುನಾವಣೆ ದೂರದಲ್ಲಿದೆ ಅಂತ ಅಂದ್ಬಿಟ್ಟು ಕುಳಿತುಕೊಂಡಿದ್ದೀರಾ, ಕುಳಿತುಕೊಳ್ಳಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.